ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಬಿಸಿಲುಗಾಲದ ಕರಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ ರೀ. ಕೋಲ್ಡ್ ಜ್ಯೂಸು ಅನ್ಬೋದು, ಬಿಸಿಲುಗಾಲದು ಅನ್ಬೋದು. ಇದು ನೋಡ್ರಿ, ಇದು ಹೆಚ್ಚಿಬಿಟ್ಟು ಇದಕ್ಕೆ ಸಕ್ಕರೆ, ಹಾಲು, ಹಾಲಿಲ್ಲಂದ್ರೂ ನೀರು ಹಾಕಿ ಮಾಡ್ಬೋದು ರೀ. ನೋಡ್ರಿ, ಈ ಥರ ಹೆಚ್ಕೊಂಡು ಈ ಬೀಜ ನಾನು ವೇಸ್ಟ್ ಮಾಡಲ್ರಿ. ಬೀಜ ನಾನು ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಟೈಮ್ ಪಾಸ್ ಅಂದು ಒಂಥರ ಇದಕ್ಕೆ ಸ್ವೀಟ್ಸ್ಗೆನೂ ಹಾಕ್ಬೋದ್ರಿ. ಬೀಜ ಇದು ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದು ಬಿಸಿಲಿಗೆ ಒಣಾಕ್ಬಿಡ್ತೀನಿ ರೀ. ಕರ್ಬೂಜ ಹಣ್ಣು ಬೀಜ ಬಿಸಾಕಲ್ಲ. ಸಿಪ್ಪೆ ತೆಗಿತೀನಿ. ಸಿಪ್ಪೆ ನೋಡ್ರಿ, ಹಿಂಗೆ ಬೇಕಾದ್ರೆ ತಕೊಂಬೋದು. ಹಂಗೆ ಬೇಕಾದ್ರೆ ಹಂಗೆ ಬೇಕಾದ್ರೆ ಹಂಗೆ ತೆಗಿಬೋದ್ರಿ, ಇಲ್ಲ ಹೆಚ್ಚಿಬಿಟ್ಟು ತೆಗಿಬೋದ್ರಿ. ಇಲ್ರಿ, ಈ ಥರ ನೋಡ್ರಿ, ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಬೋದ್ರಿ. ಇವಾಗ ಕಲ್ಲಂಗಡಿ ಜ್ಯೂಸು, ಕೋಲ್ಡು ಕೋಲ್ಡ್ ಬೇಡ, ಬಿಸಿಲು ಐತಲ್ರಿ, ಒಬ್ರೊಬ್ರು ಕುಡಿದ್ರೆ ಗಂಟ್ಲು ಹಿಡಿಯೋದು, ಕೆಮ್ಮು ಶೀತ ಆಗ್ಬಿಡುತ್ತೆ ಅಂದ್ರೆ ಹಂಗೆ ತಣ್ಣೀರು ಹಾಕ್ಬಿಟ್ಟು ಮಾಡ್ಬೋದ್ರಿ. ಐಸ್ಲೆಸ್ ಬೇಡ ಅಂದ್ರೂ ನೋಡ್ರಿ. ತುಂಬ ಜ್ಯೂಸನ್ನು ಜ್ಯೂಸ್ ಎಲ್ಲ ಮಾಡಿದ್ದೀನಿ. ದಾಳಂಬ್ರಿ ಜ್ಯೂಸು, ಕೋಲ್ಡ್ಲೆಸ್ಸು, ಶುಗರ್ಲೆಸ್ ಜ್ಯೂಸು ಎಲ್ಲ ಥರ ಮಾಡಿದ್ದೀನಿ ರೀ. ನೀವು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಬೋದ್ರಿ. ಬೇಡ ಅಂದ್ರೆ ನೀವು ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ರು ಹಾಕ್ಬೋದ್ರಿ. ಬೋರ್ ಸಕ್ಕರೆ ಅಂತೀವ್ರಿ. ನೋಡ್ರಿ, ಸಕ್ಕರೆ ಹಾಕ್ತಿದ್ದೀನಿ. ಲಾಸ್ಟಿಗೆ ಕೋಲ್ಡ್ ನೀರು ಬೇಕಂದ್ರೆ ಐಸ್ ಹಾಲು ಬೇಕಂದ್ರೆ ಹಾಲು ಹಾಕ್ಕೊಬೋದ್ರಿ. ಇಲ್ಲ ನಮ್ಗೆ ಹಾಲು ಬೇಡ ಅಂದ್ರೆ ನೀರಲ್ಲೇ ಮಾಡ್ಬೋದ್ರಿ.
ನೋಡ್ರಿ, ಜ್ಯೂಸು ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಸ್ವಲ್ಪ ಕೋಲ್ಡ್ ನೀರು ಹಾಕ್ತಿದ್ದೀನಿ, ಐಸ್ ಇಟ್ಟಿಲ್ಲ ನಾನು. ಬೇಕಂದರೆ ನೀವು ಐಸ್ ಹಾಕೊಳ್ರಿ, ಇಲ್ಲ ನಮಗೆ ಕೋಲ್ಡ್ ಆಗುತ್ತೆ ಬೇಡ ಅಂದ್ರೂ ಹಂಗೆ ಮಾಡ್ಬೋದು ರೀ. ನೋಡಿರಿ ಕರ್ಬೂಜ ಹಣ್ಣಿನ ಜ್ಯೂಸ್. ನೋಡ್ರಿ, ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ಕರ್ಬೂಜ ಹಣ್ಣು ಜ್ಯೂಸ್ ಕೋಲ್ಡ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.